ನೋಡ್ರಿ ಫ್ರೆಂಡ್ಸ್, ಯಾರ ಪಾಪ ಬಂದ ಈಗ ದೊಡ್ಡ ಪಾಪ ನಮ್ಮ ಓಂಕಾರ ಖುಷಿ
ಗಮ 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 ಸುಸ್ಲಾ.
ಬಂದಳ ನೋಡ್ರಿ. ಇಲ್ಲ ನಮ್ಮ ಅಕ್ಕ ತೂತಲ
ನಮ್ಮ ಮಮ್ಮಿ ಮಾಡ ಸುಸ್ಲಾ ಎಲ್ಲರಿಗೂ ಫೇವ್ರೇಟ್.
ತೂತಲ ತೂತಲ.
ಅಮ್ಮ ಮಾಡಿದ
ಯಾವಾಗ ತಗೊಂಡಿದ್ದು?
ಅಲ್ಲಿ ಊರಾಗ ಬಂದಿದ್ದು ನೆರ್ಲೆನ್ಸಾಗಿ.
ನಿಮ್ ಪಪ್ಪ ತಗೊಂಡಿದ್ದಾನ? ಇನ್ನೊಂದ್ ಕಲರ್ ಇಲ್ಲ, ಬಾಗುಗ್ ಬರಲ್ಲ ಅಂತೇಳಿ.
ಇದೇ ಹಾಕಿಂದು.
ಡೈಲಿ ಯೂಸ್ ಮಾಡ್ಬಿಡು, ಮುಂದನು ಬರಲ್ಲ ಇವು. ಈಗ ಮಗ್ಗಲ ಅಲ್ಲಿ ಅರಿಬಿಲ್ಲನಲ್ಲ.
ಇಲ್ಲ.
ಹಾಯ್ ಫ್ರೆಂಡ್ಸ್, ಬರ್ರಿ ಎಲ್ಲಾರು ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ. ನೀವು ಕೂಡ ಆರಾಮದೀರಿ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ. ಓ ನಮ್ಮ ಮಮ್ಮಿ ನೋಡ್ರಿ ಕೈಯಾರೆ ಮಾಡಿರೋ ಅಂತ ಸೂಸ್ಲ. ಅಯ್ಯೋ ಕೊತ್ತಂಬರಿ ಇತ್ತಲ್ಲ,
ಹೆಚ್ಚುತ್ತಾರ.
ಸೂಪರ್ ಆಗಿರೋಂಥ ಸೂಸ್ಲಾ ಮಾಡ್ಯಾಡ್ರಿ ಮಮ್ಮಿ. ಮಮ್ಮಿ ಇದ್ಲು ಅಂತಂದ್ರ ನಾಷ್ಟ ಮಾಡಾಕ ಸೂಸ್ಲಾನ ನಾವ್ ಯಾರು ಮಾಡಕ್ ಹೋಗಲ್ರಿ, ಮಮ್ಮಿನೇ ಮಾಡ್ತಾ ಮಸ್ತ್ ಹುಂಚಿ ಹುಳಿ ಹಿಂಡಿ ಖಾರ ಹಾಕಿ ಏಕ್ ನಂಬರ್ ಆಗಿ. ಎಷ್ಟೋ ಸಲ ನೋಡಿರಿ. ಇನ್ನ ಈ ಸೊಲ್ಲಾಪುರದ ತಂಡಿನ್ಕಿನ ನಾಗೂರ್ ತಂಡಿಗೆ ಭಾಳ ಇಷ್ಟ ಸುಸ್ಲಾ. ಇಲ್ಲ ಮಮ್ಮಿ? ಅವ್ರ ದಿನ ಸುಸ್ಲಾ ಮಾಡಿಕೊಟ್ರು ಒಲ್ಲೆನಲ್ಲ, ಅಷ್ಟು ಭಾಳ ಇಷ್ಟ ಅವ್ರಿಗೆ ಸುಸ್ಲಾ ಅಂದ್ರೆ. ಅಮ್ಮನ ಕೈ ಅಂತ ಖುಷಿಗೆ, ಸಿಂಧುಗ, ಚೋಟಿಗೆ,
ಯಾರಿಗೆ?
ಹಾ ಹಾ ವರೇ ವಾ ಶರಮ್ಮ, ಗಮ ಗಮ ಸುಸ್ಲಾ.
ಮೂರು ಮಂದಿಗೂ. ಬಂದಳ್ ನೋಡ್ರಿ ಇಲ್ಲ ಮಕ್ಕ ತೂತಲ
ನಮ್ಮ ಮಮ್ಮಿ ಮಾಡ ಸುಸ್ಲಾ ಎಲ್ಲರಿಗೂ ಫೇವ್ರೇಟ್.
ತೂತಲ ತೂತಲ.
ಅಮ್ಮ ಮಾಡಿದ ಸುಸ್ಲಾ ರೀ ನಮ್ಮ ಮನಿಯೊಳಗೆ ಇವತ್ತು. ಸಬ್ಬಸಿಗೆ ಸೊಪ್ಪನ್ನ ಸೋಸ್ಕೊಂಡು ಕಟ್ ಮಾಡ್ಕೊಂಡು ತೊಳೆದು ಇಟ್ಟೀನ್ರಿ.
ಸಬ್ಬಕ್ಕಿ ಅಂತಾರಲ್ಲ ಇದಕ್ಕ.
ಪಲ್ಯ ರೊಟ್ಟಿ ಮಾಡೋದಿತ್ತು ಪ್ಲಾನಿಂಗ. ಎಲ್ಲಾರ್ಗಿ ಸುಸ್ಲ ತಿನ್ನೋದಾಯ್ತು, ಹಂಗಾಗಿ ರೊಟ್ಟಿ ಮಧ್ಯಾಹ್ನಕ್ಕ ಪೋಸ್ಟ್ಪೋನ್ ಆಗೈತಿ.
ಬರ್ರಿ
ಮಸ್ತ್ ಮಸ್ತ್ ಸುಸ್ಲ.
ನೋಡ್ರಿ, ಕರ್ನಾಟಕದ ಕೆಂಪು ಖಾರ ಹಾಕಿ ಹುಂಚಿ ಹಣ್ಣು ಹಾಕಿ ಮಾಡಿದ ಸೂಸಲ ನಿಮಗೆಲ್ಲ ಫೇವ್ರೇಟು.
ಶರಮ್ಮ ಮಾಡಿದ ಸುಸ್ಲ.
ಬರ್ರಿ ಸುಸ್ಲಾ ತಿನ್ನಂತ್ರಿ. ವಾ ಬಾಯಾಗ ನೀರು ಬರ್ತಾವ ನೋಡ್ರಿ, ಕಾಸಬಾರದ್ರಿ, ಬರ್ರಿ.
ಹ್ಮ್ ಓಕೆ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ಮ ಬಾಗುಂದು ಕಾಲೇಜ್ ಅಡ್ಮಿಷನ್ ಮಾಡೋದೈತ್ಲ, ಭಾಗ್ಯಶ್ರೀ ಬಂದಾಳ. ಹಂಗಾಗಿ ನಮ್ಮ ಅಕ್ಕ ಮಜ್ಜಿಗಿ ಮಜ್ಜಿಗಿ ಹಾಲು ಮೊಸರು ಮೂರನ್ನು ಒಂದೊಂದು ಡಬ್ಬ್ಯಾಗ ಪ್ಯಾಕ್ ಮಾಡಿ ಕಳ್ಸ್ಯಾಳ.
ಆಗೈತಿ.
ಆ್ಯಕ್ಚುಲಿ ಇವನ್ನೆಲ್ಲ ನಾವು ಖಾಲಿ ಮಾಡಿ ಇಡ್ಬೇಕಾದ್ರೆ ಮತ್ತೆ ಊರಿಗೆ ಹೋಗಂದಾಗ ಬಾಗು ಒಯ್ತಾಳ. ಯಾಕಂದ್ರ ಮತ್ತೆ ಯಾವಾಗಾರ ಬರಮ್ದಾಗ ನಾವೆಲ್ಲ ಇಲ್ಲೇ ಇಟ್ಕೊಂಡಂದ್ರ ಮಕ್ಕ ಕಟ್ಟಕ್ ಏನು ಇರಂಗಿಲ್ರಿ. ಇಲ್ಲಿ ನೋಡ್ರಿ ಭಾಗ್ಯಶ್ರೀ ಬಂದಿದ್ದು. ಶ್ರೀ ಎಲ್ಲ ಶ್ರೀ ಶ್ರೀ ಶ್ರೀ
ಹೊರಗ.
ಏಯ್
ಸುಸ್ಲಾ ಮಾಡೋಣ ಬರ್ರಿಯಪ್ಪ, ನಾಷ್ಟ ತಿನ್ನೋಣ ಬರ್ರಿ.
ಬಾ, ಪ್ಲಾಸ್ಟಿಕ್.
ಪ್ಲಾಸ್ಟಿಕ್.
ಏ ಬ್ಯಾಡ ಬಿಡು ಚುಟ್ಟಿ, ಪೇಪರ್ ಬೇಡ, ಎಲ್ಲ ಹುಡುಗರು ಇದನ್ ಮಾಡ್ತಾರ.
ಬೇಡ. ಪ್ಲೇಟ್ ಐತಿ.
ಅವ್ ಮನ್ ತೆಗ್ದಿದ್ವಲ್ಲ ಅಷ್ಟದ್ದು.
ಅಲ್ಲಿ ಇದ್ರ ಮ್ಯಾಗ ಅದಾವ ನೋಡು.
ಓಮು ಹಾಯ್ ಕರ್ ಬಾಬಾ, ಹಾಯ್. ಹಾ ವೆರಿ ಗುಡ್.
ಶೆಲ್ಫಿನ ಮ್ಯಾಗ ಅದಾವ ನೋಡು.
ಇಲ್ಲ ತಗೋ ಪ್ಲೇಟ್ ತಗೋ, ಪಟ್ ಪಟ್ ಪಟ್. ಇಬ್ರಿಬ್ರು ಒಂದೊಂದು ತಾಟ್ನ್ಯಾಗ ಉಣ್ರಿ.
ಸ್ನೇಹ, ನಾವಿಬ್ರು ಅಂದ್ರ ಗುಣ ತಗೊಂಬ.
ಹ್ಮ್
ಬ್ಯಾಡಿದು.
ಶ್ರೀ ಅದ್ರಾಗ ಉಣ್ತಾನ. ಬರ್ರಿ, ಎಲ್ಲೈತಿ ಈಗ ನಾಷ್ಟ ಮಾಡೋಣಪ್ಪ, ಪೈಸೆ ಬೇಡ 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 ಬೇಡ. ಮೊಸರು ತಂಬಾರ, ಮೊಸರು ತಂಬೋಗಿಲ್ಲ, ಮೊಸರಿನ ಡಬ್ಬಿ ತಂಬು.
ಯಾಕೆ ಪಪ್ಪಲ್ಲಿ
ಆ ಕಡೆ ಲಾಸ್ಟ್ ಐತಲ್ಲ ಸಣ್ಣ ಡಬ್ಬಿ ಮೊಸರು ಅಲ್ಲೈತಲ್ಲ ತಳಗ, ಅಲ್ಲಿ ಇಲ್ಲಿಗ ಇದು. ಹ್ಮ್ ಹಾ ವೆರಿ ಗುಡ್, ತಂಬ ಗಟ್ಟಿಗೆ ಹಿಡ್ಕೊ ನಡಿ, ಆಯ್ತಾ ಕೊಡು ನಡಿ. ಸ್ನೇಹ ಮೊಸರು ಹಾಕೋ, ಮೊಸರು ಸ್ನೇಹಕ್ಕ ಅವನ್ನ ದೈ ಗ ಬೈ ಗಾಲ್ ಗ ಬೈ.
ನಿಮ್ಗೆ ಹಾಕಿ ಕೊಡ್ತೀನಿ ನಡಿ, ಒಯ್ನ್ ಆಗುದಿಲ್ಲ ಅವು. ಸುಮ್ ತಿನ್ರಿ ನಿಮ್ಮದು ನೀವು. ಹಾಲು ತಗೊಂಡ್ಬಿಡ್ತಿದ್ವಿ ನಾವು ಸುಮ್ಮನೆ ಈಗ. ಹ್ಮ್ ಶೇರ್ ಬಿ.
ನಿಮ್ಮ ಮನೇನ್ ಮೊಸರಂತ ಭಾರಿ ಬಿಡವ ಚುಟ್ಟಿ. ವೆರಿ ಗುಡ್, thank you. ಬರ್ರಿ ನಾಷ್ಟ ಮಾಡೋಣಂತ.
ಮೊಸರು ಯಾರಿಗೆ ಬೇಕಾಕೋರಿ.
ನೋಡ್ರಿ ಫ್ರೆಂಡ್ಸ್, ಯಾರು ಪಾಪ ಬಂದ ಈಗ ದೊಡ್ಡ ಪಾಪ ನಮ್ಮ ಒಬ್ಬಾರ ಖುಷಿ. ಜಾ ಜಾ ಪಪ್ಪ ಕಪಾಸ್, ಇದರಿ ಜಾ, ಇದರಿ ಜಾ ಜಾ ಹ್ಮ್ ಜಾ ಗಾಡಿ ಕಪಾಸ್ ಚಲ್.
ಬಾ ಬಾ ಗಾಡಿ.
ಮಮ್ಮಿ ಓದ್ ಬೇ.
ನೀಚೆ ಆಜಾ, ನೀಚೆ ಆಜಾ, ನೀಚೆ ಆಜಾ.
ಏ ಬ್ಯಾಡ ಅಂದ್ನಲ್ಲ.
ಏ ಅಪ್ಪು ತಗೊಂಬ ಮನೆಗೆ.
ಏನ್ ಮಾಡ್ಲಿ ಏನ್ ಬಿಡ್ಲಿ ಅಂತ ಗೊತ್ತಾಗೋಲ್ಲ ನಮ್ಮ ಓಮಣ್ಣಗ. ಟಿಶ್ಯಾ ಟಿಶ್ಯಾ ಅಂತ ನಿಂತು ಬಿಡ್ತಾನ್ರಿ ನಮ್ಮ ಮಾಮ ಬಂದಂದ್ರ.
ಗಾಡಿ ಮ್ಯಾಗ ಹೋಗತ್ತಾನ ಗಾಡಿ ಮ್ಯಾಗ ಹೋಗಿ ಜೀವದಾನ.
ಹಾ ಓಯ್ ಒಳ್ಳೆ ನಿನ್ ತಾಕ್ ಬಂದ್ರ ಕೇಳೋ, ಗಾಡಿ ಮ್ಯಾಗ ಕುಂತಿಂದ.
ಮತ್
ಗಾಡಿ ಮ್ಯಾಗ ಹೋಗಕಂದ್ರೇನು
ಅಲ್ಲೇ.
ವಲ್ಲತ್ತು ನೋಡ.
ಯಾಕನ?
ಈಗ ಆಗ ಕೊಡೈತ ಅವನಿಗೆ.
ಇವ್ರು ಹೋಗ್ಯಾರಂತ ಅಲ್ಲಿಗೆ.
ಹ್ಞೂ ಹೋಗ್ಯಾರ, ಇಬ್ರು ಹೋಗ್ಯಾರ ಅವ್ರು.
ಕಾಮರ್ಸ್ ಮಾಡ ಮಾಡಂತಂದೆ ನಾವು.
ಅದೇ ಇಲ್ಲ
ಕಿಸ್ಕೋ.
ಕ್ಯಾವ್. ಕಾಲು ಬ್ಯಾನ್ ಐತಿ.
ಕಾಲ್ ಬ್ಯಾನೆ ಇಂಜೆಕ್ಷನ್ ಬಾತೈತದು.
ಹ್ಞೂ ಬರ್ತೈತಿ ಅವ್ವ, ಮನಗಂಡ ಬರ್ತೈತಿ.
I
I
ಓಯ್
ಹಾ, ಅಲ್ಲಿ ಹೋಗ.
ಹ್ಮ್
ಅದಕ್ಕೊಂದ್ ಮಲ್ಲಾಪ್ ಸಿಗ್ತೈತೆ, ಗಂಟಿಗೆ ಹಚ್ಚಾಕ ಕರಗುತ್ತದ ಗಂಟು.
ಮ ಗಂಟ
ಹ್ಮ್ ಗಂಟಾಗಿಲ್ಲ.
ಗಂಟ ಆಗೈತಿ.
ಹ್ಮ್
ಮತ್ ಏನ್ ಸುತ್ತಿದ್ರು ಆಟ ಹಾಕಿನ ಹಾಕಿನ ನೀರ್ ಹಾಕಿನ.
ನೀ ಒಂದ್ ಸ್ವಲ್ಪ ನೀರ ನೀ ಕೊಬ್ಬರಿ ಎಣ್ಣೆ ಹಚ್ಚಿ ನೀರ್ ಹತ್ತು.
ನಾವ್ ಏನ್ ಮಾಡ್ತೀವಿ ಅಂದ್ರೆ ಒಂದಿಟ್ಟು ಗಂಟು ಆಗತ್ತದ ಅದು ಬೆಕ್ಕದಷ್ಟು ಇದು ಮಾಡ್.
ಸ್ವಲ್ಪ ಇರ್ತದ, ಇದು ಭಾಳ ಆಗಿರ್ತೈತಲ್ಲ, ಇದು ಮಾಡಿ.
ಈಗ ನೀ ಹೇಳಿದ್ದಕ್ ಸುತ್ತೀನಿ ಹೇಳ, ನೀ ನಾ ಸುತ್ತಲಾರ್ದಕ್ಕಾಗೈತಿ, ನೀ ಹೇಳಿದ್ದಕ್ ಬಿಟ್ಟದ ಹೇಳಾರ್ದಕ್ಕಾಗ್ಯದ ಅದು ಕಾಲ್. ಅವ್ರ ಹೆಂಗ್ ಉಲ್ಟಾ ಮಾಡ್ಯಾರ ಮಾಡ್ಯಾರ. ಓ ಒಗದು ಯಾಪಿಲ್ಲು.
ನೀ ಹಂಗೆ ಹಿಡ್ಕೊಂಡ್ ಕೂತ್ ಬಿಡಿ.
ಬಾ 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 ಬಾ.
ಬಾಯ್.
ಬಾ ಬಾ ಬಾ.
ಯವ್ವ.
ಹ್ಮ್ ಹೇಳಿತೆಲ್ಲ.
ಬಾಡಿ ಬಿಲ್ಡರ್
ದ ಇನ್ನು ಎತ್ತರ ಆದಂಗ ಕರಗ್ತೈತ್ ಮೈ.
ಅವನ್ ಕೈ ಮತ್ತೆ ಕೈ ಕಡೆ ಸಿಗ್ಲಿಲ್ಲ ಈಗ. ಅಲ್ಲೇನು ಸಿಗ್ಲಾರ್ದಕ್ಕ
ಹತ್ತು.
ಎಲ್ಲಿ ಹೋಗ್ಯ?
ತಗೊಂಡಿಲ್ಲ ಅವಾಗ. ಕೈ ಇವು ಕೈಯನ್ ಮಣಿ ಸಣ್ಣ ಹಾಕೋ
ಯಾಕೆ ಏನ್ ಸಣ್ಣ ಅಕ್ಕ? ಹ್ಮ್ ಕರಿ ಕರಿಮಣಿನ ತಗೊಂಡ್ ಪೋಣಿಸ್ಬಿಡಕ್ಕಿಲ್ಲ.
ಇದು
ಪಿರ್ಕಿ ಹಾಕಿ.
ಹ್ಮ್
ಬಾಪ್ಪ ಮ್ಯಾಕ್ ಬಾ.
ಬಾ ಓಮ್ ಬಾ, ಪಪ್ಪ ಕಪ್ಪ ಸಜರಿ ಓಮ್.
ಬುದ್ಧಿ.
ಬರ್ರಿ ಮಾಮ. ಓಮ್ ಶೂಟ್ ಕರ್ ಶೂಟ್ ಕರ್ ದೇಖ
ಅಂಗಡಿ ನೋಡಿ ಯಾರು ಅಲ್ಲಿ
ಗಾಂಧಿ ಚೌಕ್ ಅಂದ್ರ ಒಳಗ್ ಹೊಕ್ಕೊಂದ್ರ ಮುಗುದೋತು, ಎಲ್ಲಾ ಸಿಗ್ತಾವ ಅಲ್ಲಿ ಬಟ್ಟಿ.
ನಾವ್ ಬಟ್ಟಿ ಇದು ಯಾಕಡೆ ಇರುತ್ತೆ ಆ ಕಡೆ ಹೋಗಿದ್ವಿ, ಸೀದಾ ಬಟ್ಟಿ ಒಂದ್ ಕಡೆ, ಅದು ಕೊಳ್ಳನು ಒಂದ್ ಕಡೆ, ಇದು ಎಲ್ಲ ಬೇರೆ ಬೇರೆ ಅದ್ರಾಗನ ಬೇರೆ ಬೇರೆ ಇರ್ತಾವ.
ಓ ಓ ಏನೋಮ?
ನಾವ್ ಓದಂಗ ಓದಂಗ ಮುಂದ್ ಬರ್ತಾವ.
ಆ ರೊಕ್ಕ ಏನ್ ಬೇಕು ಅಮ್ಮ?
ಈಗ ಇಡಿ ತಗೋ, ಮೊಬೈಲ್ ತಗೋ.
ಹ್ಮ್
ಹಲೋ
ರೊಕ್ಕ ಮ್ಯಾಗ್ ಬ್ಯಾಗ್ ತೋರ್ಸಿದ ಮೊದಲ.
ಹಲೋ
ಹಲೋ ಬೋಲ್ ಅಜ್ಜ.
ಓಮೋ ಹಲೋ.
ಹ್ಮ್ ಹೋಯ್ ನೀರಾಗ ಇಟ್ಟು ಬಾಯಪ್ಪ.
ಇಲ್ಲ, ಎಷ್ಟೊಂದ್ ಮಾತಾಡ್ಯಾನ ಆಗಳ ಕಮಲಾ.
ಅದು ಕಾಕ ಚಿಗಮ್ ಕಾರ್ ಸಾರ್ ಕೊಟ್ಟಿದ್ವಿ ಇಡು.
ಹ್ಮ್ ಹಲೋ ಬೋಲ್ ಓಮ್.
ಹ್ಮ್ ಹಲೋ ಹಲೋ ಅಜ್ಜ ಬೋಲ್.
ಓಮೋ ಅಜ್ಜ ಅನ್ನು. ಹ್ಮ್ ಅನ್ನ ಹಲೋ ಅನ್ನು. ಬೇಷತಿ ಕಾಲ ಇಡಕ್ ಹೋಗ.
ಅಲ್ಲಿ ಏನಾಗುತ್ತೆ ಒಂಥರ ಕಾಲ ಇಡಾಕ.
ಕೈ ಕೈ ಕೈ.
ಹಾ ಯಪ್ಪ.
ಇಲ್ಲ,
ಆ ಕಡೆ ಮುರಾಳ್ ಬಸ್ ಸಿಗ್ತೈತೆ ಈಗ.
ಇದು
ಹ್ಮ್
ಐದು ಬಸ್.
ಇದು ಇದು
ಇನ್ನ ಲೇಟ್ ಐತಿ ಬಸ್ ಬರಕ್.
ಈಗ ಬಸ್ ಹತ್ತ ಅಂದ್ರೆ ಇನ್ನ ಲಗುನ ಎಳಿತಾಳ ಅಲ್ಲಿ.
ಹಂಗ ಇಳಿಬೇಕತ್ ನಿಮಿಷ ಮುಂದಿರ್ಬೇಕು. ಅವ್ರು ಇನ್ನ ಒಂದ್ ವರ್ಷ ಹೋಗಿ ಬರಲಿ ತನ ಆಕಿ ಕಲೀಲಿ ತನ ನನಗ್ ಚಿಂತೆ ಬಸ್ ಹೋಗೋದು.
ಆಯ್ತಾ ಮಮ್ಮಿ?
ಕೆಡವಿದ್ ನಾವ್.
ಕೇಕ್
ಏ ಓಮ ಓಮ ಏ ದಾದಾ
ಪುಟ್ಲ ಕೇಕ್
ಹಾಂ.
ಒಮಿಡಿ. ಅಯ್ಯಯ್ಯೋ ಓ ಹಸುವ ಮುಕ್ಕೊಳಕತ್ ನಾವ್ ನೋಡಲ್ಲಿ.
ಗೋಯ್ ಮನ್ಸ ತರ್ಲಿಲ್ಲ.
ಒಟ್ಟು ಅಲ್ಲೇ ಮಮ್ಮಿ ಒಂದ್ ಪ್ಲೇಟ್, ಸೃಷ್ಟಿ ಅಕ್ಕ ಒಂದ್ ಪ್ಲೇಟ್ ತಿಂತಾರ.
ಹೌದಾ? ಅಲ್ಲೇ ತಿಂದ್ ಬಂದ್ರೆ
ಇಲ್ಲ, ಖಾಲಿ ಆಗಿದ್ದು,
ಅವಿ ನನಗೂ ಹೇಳ.
ಏನ?
ಅವಿ ಅವಿ ಹೇಳ.
ಖಾಲಿ ಆಗಿದ್ದು ಒಂದೇ.
ಅವಿ ಹೇಳು. ಅವಿ ಹೇಳು.
ಚುಟ್ಟು ಒಳ್ಳೇದಾಗ್ಲಿ, ಎರಡ್ ದಿನ ಇದ್ದು ಬಾಮ. ಆಮ
ನೀ ಇರುವಂದಿಲ್ಲ, ನಾ ಮೊನ್ನೆ ತಯಾರಾಗಿನಿ.
ಬಾಯ್ ಅಕ್ಕ.
ಆಂಟಿ ಆಂಟಿ ಮಾಡಿ ಮತ್ತೆ ಹೋಗ್ತೇವಂದ್ರ.
ಸರೋಟಿರು ಬ್ಯಾಡ ಅನ್ಬೇಕು ನಿನ್ನ ಈಗ.
ಇಲ್ಲ ಹೋಗ ಹೋಗ, ಗೊತ್ತಾತ್ ನನಗ.
ಹೋಲ್ ಬಿಡು, ಮತ್ತೆ ನಾಡು ಬರ ಮುಂದಾಗ ಅಲ್ಲಿ ನಾಡು ಬಂದು ತೊಂಬರ್ತಾಳ.
ನೀ ಎಲ್ಲ ಕಂಡು ಹಿಡ್ದು ಬಿಡ್ತಿ.
ಇಲ್ಲ ಹೋಗ ಹೋಗ ಹೋಗ. ಆಕಿನೇ ಸೀಟ್ ಇಡಲ್ಲ ಅಂತ ಬಸ್ಸಿಗೆ ಹೇಳ, ಈಕಿ ಗಾಡಿ ಮಗ ಕಾಡ್ತಿಲ್ಲ.
ಇಲ್ಲ, ಎಲ್ಲದಕ್ಕೂ ಎಲ್ಲದಕ್ಕೂ ನಮ್ಮ ಸರೋಟಿ ಬ್ಯಾಡ ಅಂದಿದ್ಲು ನಿನಗೆ ಹೋಗಾಕ.
ಏ ಬನ್ನಿ, ನಾ ಹೋಗಿದ್ನಿಲ್ಲ ಮೊನ್ನೆನೆ.
ಇರ್ಲಿ, ಸತಿಗೆ ಎರಡು ದಿನ ಇದ್ದು ಬರ್ಲಿ.
ಇದು ಆಂಟಿಗಿನ ಗೊತ್ತಾಗಿಲ್ಲ.
ಹೋಗ ಹೋಗ ಹೋಗ, ಒಳ್ಳೆ ಒಳ್ಳೇದಲ್ಲ ಒಳ್ಳೇದಲ್ಲ.
ಹೋಗ, ಎರಡ್ ದಿನ ಇದ್ ಬರ್ಬರ್ಲಿ.
ಅಕ್ಕ, ನಾ ಇವತ್ತೇ ಹೋಗ್ತೀವಿ.
ಈಗ ಬಾ, ಅಲ್ಲಿ ಹೋದ್ರ ಮುರಳಕ್ ಬಸ್ ಸಿಗಲ್ಲ, ಗಾಡ್ಯಾಗಾರ ನೀ ಹಿಡಿಯಲ್ಲ.
ಎಲ್ಲಿ? ಏ ಪುಟ್ಟದ.
ಬಾಯ್.
ಏ ಮಮ್ಮಿ,
ನಡ್ರಿ
ನಾಳೆ ಹೋಗ್ಬಿಡ್ತೀನಿ.
ಏ ನೀನು ಕೇಳ.
ಚುಟಿ ಚುಟಿ, ಓಮನ್ ಗಾಡಿ ಮ್ಯಾಗ ಕುಂದ್ರಸೋಕ್ ಸುಮ್ ಏನ್ ಮಾಡ್ತಾನ ನೋಡು.
ನೋಡ, ನೀ ಯಾಕೆ ಕೇಳತ್ತಾನ?
ಗಾಡಿ ಮ್ಯಾಗ
ಚುಟ್ಟಾಕ ಎಲ್ಲಿ ಉಂಟ್ಲ?
ಓಡಿ ಓಮನ್ ಗಾಡಿ ಮ್ಯಾಗ ಕುಂದ್ರಸ್, ಓಮನ್ ಗಾಡಿ ಮ್ಯಾಗ ಕುಂದ್ರಸೋಕ್ ಏನ್ ಮಾಡ್ತಾನ ನೋಡು.
ಗಾಡಿ
ಬರ್ತಾ ನೀನು?
ಹಿಂದ್ ಹಿಡ್ಕೊಂಡ್ ಕುಂದ್ರಸ್ ಚುಟ್ಟಿ.
ಇಲ್ಲ, ಚುಟ್ಟಿ ಅಕ್ಕ ಎಲ್ಲಿ?
ಮಮ್ಮಿ, ಇದು ಏನೇನು?
ದಿದ್ದಿ ಇಲ್ಲೇ ಇರ್ತಾ ಸುಮ್ ಅಂತ ಅಂದಾಜ್ ಟೆನ್ಷನ್ ಆಗತ್ತ ಅವನಿಗೆ.
ಹೋಗ್ಬಾ ಸೃಷ್ಟಿ, ನಾಡ್ದು ಮೊಸರು ತಗೊಂಡ್ ಬಾ.
ಕರ್ಕೊಂಡು ಹೋಗ್ಬಿಡ್ಪಪ್ಪ ನಮ್ಮ ಡುಮ್ಮನ್ನ.
ಹಿಡ್ಕೊ ಅಮ್ಮ, ಬೀಳ್ತಿ ಹಿಡ್ಕೋಪ್ಪ.
ಪಕಡ್ ಪಕಡ್ ಪಕಡ್ರಿ ಉಮ್ಮ.
ಹಾ ಒಮ್ಮ ಟಾಟಾ. ಎಷ್ಟು ಚಂದ ಹಿಡಿತಾನವ.
ಕುಟ್ಟಿಯಪ್ಪ.
ಟಾಟಾ. ಪಕಡ್ ಪಕಡ್ ಗಿರೇಗ ಪಕಡ್.
ಪಾದಗಳು ಚಂದ ಕಾಣಕತ್ತಾವ.
ಬಾಯ್ ಟಾಟಾ ಕರ್, ಟಾಟಾ ಮಾಡು. ಹ್ಮ್
ಬಾಯ್ ಕರ್ ಮಮ್ಮಿನ ಬಾಯ್ ಕರ್.
ಅಮ್ಮ ಟಾಟಾ. ಆ ಖುಷಿ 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 ಬಿಡು ಅಂತ ನಾವು ಕೈ ಆರಾಮ್ಸೆ. ಬಾಯ್ ನೋಡಲ್ಲಿ, ಬಾಯ್. ಗಾಡಿ ಮ್ಯಾಗ ಕುಂತ್ರ ಖುಷಿ ಆಗ. ಬಾಯ್. ನಾ ಬರ್ಲಿಕ್ಕೂ ನಡೀತದ ನೋಡಿ ಈಗ ಅವಾಗ. ನಾ ಬಾಯ್ ಬಾಯ್ ಬಾಯ್. ಒಳ್ಳೇದ್ ಮಾಡ್ತಾನ ಬಾಯ್. ಓಮ ಬಾಯ್. ಓಮ, ಏ ಓಮ ಬಾಯ್. ಪಾಪ ಒಂದಿಟ್ಟು ಮುಂದಕ್ಕರ ಹೋಗವಲ್ಲ. ಎಲ್ಲರಿಗೆ ಖುಷಿ ಈಗ ಅವಾಗ. ವಕೀಲ ತಿಳ್ಕೊಂಬಿಟ್ಟನ್ ಪಾಪ. ಓಬಾ ಓಬಾ ಓಬಾ. ನಮ್ಮ ಗೆಳತಿ ಮನೆಗೆ ಮಾತನಾಡಿಸಲು ಹೊಂಟಿದ್ದೇವೆ. ಅವರ ಮನೆ ಇರುವುದು ಇಲ್ಲಿಯೇ. ಯಾರ ಹೊರ ನಿಂದ್ರಿಸಿಲ್ಲವ? ಅಯ್ಯೋ ಹಾ ಇಲ್ಲೇ ಐತನು. ಬಾ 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 ಬಾ. ಮನಿ ನೋಡ್ರಿ, ಮಗಳು ಹೊರ ನಿಂತಾಳ್ರ. ಇದೇ. ಹ್ಮ್ ಏನ್ ಮಾಡತ್ತಾಳ ಮಮ್ಮಿ? ಬಾಂಡೆ ತೊಳತ. ಯಾರ್ಯಾರ ಮನ್ಯಾಗ? ಹ್ಮ್ ಮತ್ತೆ ಮತ್ತೆ ಯಾರು ಇಲ್ಲ. ತಡಿ. ಅಯ್ಯಮ್ಮ ಬಾಬಾ ಬಾಬು ಯಾಕಡೆ ತಲೆ ಬಾಕ್ಲಿಲ್ಲ, ನಾನ್ ನೋಡಿಲ್ಲ. ಅದಕ್ಕ ಅಲ್ಲಿಂತ್ರ ಕಾಣತ್ತಲ್ಲ.
ಯಾಕೋ ಬಕೆಟ್ನಾಗ ಏನ್ ಇಟ್ಟಿದೆ ಏಲೆ?
ಅಂಗಡಿ ಇದು ಆಕೆ ಸಾರು.
ನಡ್ರಿ ನಡ್ರಿ ನಡ್ರಿ. ಬಾಬಾ ಬಾ ಬಾಕ್ಲು ಎಕಡೆ ಅದಾವ ಇರಿ ನೋಡಿ. ಎಂತ ಮನಿ ಇಲ್ಲಿ ಎಷ್ಟು ನಾವು ಅದೀವಿ. ನಾವು ಐದಾರು ಸಾವಿರ ರೂಪಾಯಿ ಕೊಟ್ಟಿದ್ವಿ ಇಲ್ಲ.
ಗಾಡಿ ಮೇ ಬಿದ್ದೆ ಅಂತಲ್ಲ ನಿನ್ನ, ಕೋಡಿ ಮಾತಾಡ್ಸಕ್ ಬಂದಿನೋ ನಿನ್ನ.
ನಾನ ಬೈತಿದ್ದೆ ಫೋನ್ ಹಚ್ಚಿ ಬರ್ಲಿಲ್ಲಲ್ಲ ಅಂತೇಳಿ. ನಾ ಮಾತಾಡ್ಸಿ ಬಂದಿದ್ ಬೇಕಾದ್ರೆ ನಾಳೆಗೆ ಬೈದ್ರೆ ಚಿಂತಿಲ್ಲ.
ಇಲ್ಲ, ಮೂರ್ ದಿನ ಆಯ್ತು. ಅವರು ಅವ್ರ ನಾಗಣ್ಣನ ಮಗ ಬಲ್ಲೆಟ್ ಆರಾಮಿದ್ದಿದ್ದಿಲ್ಲ.
ಯಾರಿಗೆ?
ನಾಗಣ್ಣನ ಮಗ ಅವ್ರ ಲಕ್ಷ್ಮಿ ಅಕ್ಕ ಅವ್ರು ಇಲ್ಲೇ ಇದ್ರು.
ಹ್ಮ್
ಇನ್ನ ಈಗ ಹೋಗ್ಯಾರ.
ಹ್ಮ್ ಹೌದನು? ಏನ್ ಯಾರು ಸಣ್ಣ ಹುಡುಗರು ಏನು?
ಎರಡನೇ ಹುಡುಗ ಬಲೆಟ್ ಆರಾಮಿದ್ದಿದ್ದಿಲ್ಲ.
ಎಲ್ಲಿದ್ರಿ
ಅವ್ರು ಬಾಗಲಕೋಟೆ ಅಡ್ಮಿಟ್ ಇದ್ರು.
ಹ್ಮ್
ಅಡ್ಮಿಟ್ ಇರೋಣ ಮತ್ತೆ ಈಗ ಅಲ್ಲಿ ಮಂದಿ ಹೋದ್ರು.
ಅವ್ರ ಗೆಳತರ್ ಗೆಳತರ್ ಮಾತಾಡ್ಲಿರಿ.
ಹ್ಮ್
ಅದಕ್ಕ ಆರಾಮಿಲ್ಲದಕ್ಕ ಇದು ಮಾಡೋ ಸಂಬಂಧ ಇಲ್ಲ, ಒಂದ್ ನಾಲ್ಕು ದಿನ ಈ ಕಡೆ ಜಗಾರ ಬದ್ಲಿ ಆಗಲಿ ಅಂತ ಅಂದ್ ಈ ಕಡೆ ಕರ್ಕೊಂಡಿದ್ರು.
ಹ್ಮ್
ಇದು ಮಂಗಳವಾರ ಬಂದಾರ ಅವ್ರು.
ಯಾರು? ಅಪ್ಪಾಜಿ ಬೂ ಕುಡ್ದಿಯಾ ಅಪ್ಪ? ಕಲ್ಲು ಬಡಿತೈತೆ ಅಲ್ಲಿ ಕಲ್ಲು. ಬೂ ಕುಡ್ದಿಯಾ? ಊಟ ಮಾಡಿ ಏನು? ಊಟ ಮಾಡಿ ಏನ್ ಉಂಡಿ? ಅನ್ನ ಸಾರು ಉಂಡಿ ಅಪ್ಪ? ಮತ್ತೇನು ಉಂಡಿ ಅಪ್ಪ? ಹ್ಞೂ, ಲಾಲಿಪ್ ತಿಂದಿಯೇನು? ಹ್ಮ್ ನೀರು ಬಂದಾವ ನೋಡ್ರಿ ಫ್ರೆಂಡ್ಸ. ಚಲೋ ರೀ. ನಾವೆಲ್ಲ ಇದನ್ ತುಂಬ ಏನು ಸಣ್ಣ ನೀರು ಬಂದಾಗನೇ ಸಿಂಟ್ಯಾಕ್ಸ್ ತೊಳೆದಿದ್ವಿ, ಬ್ಯಾರಲ್ ಒಂದು ತೊಳೆದಿದ್ದಿಲ್ಲ. ಆದ್ರ ನೀರು ಬಂದ್ರ ಒಂಥರ ಹಬ್ಬಿದ್ದಂಗ್ರಿ. ಆದ್ರ ಒಂದ್ ತಾಸ್ನ್ಯಾಗ ಎಲ್ಲ ಚಟ್ ಪಟ್ರಿ ಮನಿ ಸ್ವಚ್ಛ, ಬಾಂಡೆ ಒಗ್ಯಾಣಿದ್ರ ಒಗ್ಯಾಣ, ಹಾಸಿಗೆ ತೊಳ್ಯಾರ ಹಾಸಿಗೆ ತೊಳಿತಾರ, ತೊಳೆದು ತುಂಬಿ ನೀವಾಂತ ಮಾಡ್ಬಿಡ್ತಾರೆ ಎಲ್ಲಾನು. ಇದಕ್ಕೂ ಹಚ್ಚಿತ್ತನ ಸಿಂಟ್ಯಾಕ್ಸಿಗೆ, ಮೇಲೆ ಸಿಂಟ್ಯಾಕ್ಸಿಗೆ. ನಮ್ಮ ಅಕ್ಕ ನೋಡ್ರಿ ವಿಡಿಯೋ ಮಾಡತ್ತಾಳ, ಹಂಗ ಚಲೋ ಐತಿ. ಶ್ರೀನಿ ಬಿದ್ಯಪ್ಪು ಹಿಂದಕ ಹುಷ. ಹಾಯ್ ಫ್ರೆಂಡ್ಸ್, ಬರ್ರಿ. ಈಗ ನಾನು ಸಂಜೆ ಊಟಕ್ಕೆ, ರಾತ್ರಿ ಊಟಕ್ಕೆ ಪಲಾವ್ ಮಾಡಿದ್ದೀನಿ. ಪಲಾವ್ ಅಂತೂ ಸೂಪರ್ ಆಗೈತ್ರಿ. ಊರ ಕಡೆ ನಾ ಗೋದಾಗ ಪಲಾವ್ ಮಾಡ್ತಿದ್ನಿ. ಎಲ್ಲರೂ ನನ್ನ ಕೈಲೇ ಬಗ್ಗಿಸಿ ನೀ ಮಾಡಂಟಿ ಇವತ್ತು ಪಲಾವ್ ಅಂಥೇಳಿ ಪಲಾವ್ ಮಾಡಿಸ್ಕೊಂಡಾರ ನೋಡ್ರಿ. ಪಲಾವ್ ಕೂಡ ಅಷ್ಟೇ ಸೂಪರಾಗಿ ಬಂದೈತಂತ ಹೇಳ್ತೀನಿ ನಾನು. ನೋಡ್ರಿ, ಅಷ್ಟು ಸೂಪರ್ ಆಗೈತಿ, ಫಳ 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 ಅಂತೇಳಿ. ಆದ್ರೆ ಬೀನ್ಸು ಇತ್ತ ಏ ಬೀನ್ಸ್ ಇದ್ದು ಅನಸೈತಕ್ಕ. ಹಾಯ್,
ಹಾಯ್.
ಕೈಸಾ ಹೂವ ಪಲಾವ್?
ಸೂಪರ್.
ಶ್ರೀನ್ ಉಣ್ಣಂತನ? ಶ್ರೀ ಶ್ರೀ ಅನ್ನ ಹೆಂಗಾಗೈತಿ? ಹಾ ಆಗೈತಿ, ಸೂಪರ್ ಅನ್ಬೇಕು.
ಎಮ್ಮಿ ಆಗೈತಂತ.
ಯಾ ಅಮ್ಮಿ ಅನ್ನ ಎಮ್ಮಿ ಹಿಂಗೆ ಮಾಡಿ ಸೂಪರ್ ಅನ್ನ ಅಲ್ಲ. ಆ ಉಂಡನ ಸುಮ್ಮನೆ ಎಡೆಡ ಕಾಲು ಇಡು ಚುಟ್ಟಿ, ನೀವು ಉಣ್ಣು, ನೀವು ಉಣ್ಕೋತ ಇಡು. ಹಾಯ್ ಫ್ರೆಂಡ್ಸ, ಈಗ ನೋಡ್ರಿ ವಿಡಿಯೋನ ಸ್ಟಾರ್ಟ್ ಮಾಡಿ ನಾನು ಇಲ್ಲಿ ಹೊಕ್ಕಿನಂತೇಳಿ ತೋರಿಸ್ತೀನಂತ ಬರ್ರಿ. ಅನ್ನಿಸ್ತಿರ್ಬೋದು ನಿಮಗೆ ವಿಡಿಯೋ ಮಾಡೋದು ಅಪ್ಲೋಡ್ ಮಾಡೋದು ಎಷ್ಟು ಸರಳ ಅಂತೇಳಿ ಕೇಸಿ. ನೀರು ಬಂದಿದ್ದು ನೋಡ್ರಿ, ನೀರು ತುಂಬಿ ಎಷ್ಟು ಕ್ಲೀನಾಗಿ ಕಸ ಹುಡ್ಗಿದ್ದೆ ನಾನು ಮುಂಜಾನೆ, ಭಾಳ ಚಂದ ಅನ್ಸತ್ತೆ ರೀ. ಎಲ್ಲಿ ಹೊಂಟೀನಂತೇಳಿ ನಿಮ್ಗೆ ತೋರಿಸ್ತೀನಂತ. ಊರಿಗೆ ಬಂದಾಗಂತೂ ಅಲ್ಲಿದ್ದಾಗೆ ಒಂದೊಂದು ದಿನ ನನ್ನ ವಿಡಿಯೋಗಳು ಗ್ಯಾಪ್ ಆಗ್ತವೆ. ಊರಿಗೆ ಬಂದಾಗಂತೂ ಇನ್ನೂ ಪೂರ್ತಿಯಾಗಿ ಪೂರ್ತಿ ಅಂದ್ರೆ ಪೂರ್ತಿ ಗ್ಯಾಪ್ ಆಗ್ತವೆ.
ಕಷ್ಟ ಪಡಕತ್ತೀವಿ ನಾವು ಹೊಸರು ಅಂತೇಳಿ.
ಅದೇ ವಿಡಿಯೋ ಪೂರ್ತಿ.
ಮಮ್ಮಿದು ಇಲ್ಲಿ ಮೊಬೈಲ್ ಫೈವ್ ಜಿ ಬರಾಕತ್ತೈತ್ರಿ, ಅದಕ್ಕಂತೇಳಿ ನಂದು five G five G unlimited ಇರ್ತೈತಿ ಜಿಯೋ, ನಿಮ್ಗೆ ಗೊತ್ತಿರೋಂಗ. ಇಲ್ಲಿ ಸ್ವಲ್ಪ ಮಮ್ಮಿದು ಫೈವ್ ಜಿ ಜಗ್ಗಕತ್ತೈತಿ, ಹಂಗಾಗಿ
ಸೃಷ್ಟಿ ಇಡಿಲ್ಲ, ನಾನು ಕುಂದಿರ್ತೀನಿ ಮೊದಲು ಒಂದಿಷ್ಟು ಮಾತಾಡೋಣಂತ. ಹ್ಞೂ
ಫೈವ್ ಜಿ ಜಗ್ಗಕತ್ತೈತಿ. ಹಂಗಾಗಿ ನನ್ನ ವಿಡಿಯೋನ ಸದ್ಯಕ್ಕೆ ನಾನು ಅಪ್ಲೋಡಿಂಗ್ ಇಟ್ಟೀನಿ ನೋಡ್ರಿ. ಇಲ್ಲಿ ಕಾಣ್ಸಕತ್ತಿರ್ಬೋದು ನಿಮಗೆ,
ಇಬ್ರು ಕಾಣಿಸ್ತೀವಿ ಸದ್ಯಕ್ಕೆ ಬಾ.
ಕಾಣಕತ್ತೈತಮ್ಮಿ?
ಹ್ಮ್.
ಈಗ ಸ್ಲೋ ಹೊಂಟೈತಿ ನೋಡ್ರಿ. ನೈಂಟಿ ಸೆವೆನ್ ಎಮ್ ಬಿ ಆಗೈತಿ, ಟೂ ಜಿ ಬಿ ಐತಿ ಒಂದು ವಿಡಿಯೋ ಅಪ್ಲೋಡ್ ಮಾಡ್ಬೇಕಂದ್ರೆ.
ಫ್ಲ್ಯಾಶ್ ಆಗುತ್ತೆ, ಅದು ಕಾಣಲ್ಲ.
ಇದ ಇದು ಹಿಂಗೆ ಕಾಣಿಸಲಾಗೈತಿ, ಇದು ತಲೆ ತೋರಿಸ್ತೇನೆ.
ಹ್ಮ್ ಹ್ಮ್. ಪೂರ್ತಿ ವೈಟ್ ಕಾಣುತ್ತೆ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಿಮ್ಗೆ ಈಗ ಕಾಣಿಸ್ತಿರ್ಬೋದು ಅಂತ ಅನ್ಕೋತೀನಿ. ನೂರ ಒಂದು ಎಮ್ ಬಿ, ನೂರ ಎರಡು ನೋಡಿ, ಟೂ ಜಿ ಬಿ ಬೇಡೈತ್ರಿ ನಂದು.
ಲೈಟ್ ಬಂದು ಗುಡ್ ನೈಟ್ ಹಚ್ಚಿ ಫ್ಯಾನ್ ಹಚ್ಚಿ ಬಂದೆ.
ಇಲ್ಲಿ ನಿಮ್ಗೆ ಕಾಣಿಸ್ತೈತಿ ಹ್ಞೂ ರೀ. ನೂರ ಮೂರು ಎಮ್ ಬಿ, ನೂರ ನಾಲ್ಕು, ಈ ಥರ ಸ್ಲೋ ಆಗಿ ಹೊಂಟೈತ್ರಿ. ಫೈವ್ ಜಿನೇ ಜಗಕತ್ತೈತಿ ನೋಡ್ರಿ. ನಾನು ಇವಾಗ ಮಮ್ಮಿಗಿಂದ ಡಾಟಾ ಕನೆಕ್ಟ್ ಮಾಡ್ಕೊಂಡೀನಿ, ಇಲ್ಲಿ ಕಾಣಿಸ್ತಿರ್ಬೋದು ನಿಮ್ಗೆ. ಮತ್ತು ಮೂವತ್ತು ಪರ್ಸೆಂಟ್ ಚಾರ್ಜಿಂಗ್ ಐತ್ರಿ. ಒಂದೇ ಚಾರ್ಜಿಗೆ ಮೂರು ಜನ, ನಾನು, ಸರು, ನಮ್ಮ ಅವನ ಫೋನ್ ಮೂರು. ಇಲ್ಲ ಅವನ ಫೋನ್ ಇಲ್ಲಿ ಐತಿ ನೋಡ್ರಿ. ಸೃಷ್ಟಿ ಅವನ ಫೋನ್ ಡಾಟಾ ಕನೆಕ್ಟ್ ಮಾಡ್ಯಾಡ್ರಿ. ನನ್ನ ಫೋನಿಗೆ ನಾ ಈಗ ಕನೆಕ್ಟ್ ಮಾಡೀನಿ. ತಂಗಿ ವಿಡಿಯೋನ ಶೇರ್ ಮಾಡ್ಕೊಂಡು ಈಗ ಮ್ಯಾಗ ಬಂದ. ಇಲ್ಲಿ ಸ್ಲೋ ಆಗಿ ಹೊಂಟೈತಿ ನೋಡ್ರಿ. ಈಗ ನೂರ ಒಂಬತ್ತು ಆಗೈತಿ. ಮತ್ತು ನಾಳೆಗೂ ವಿಡಿಯೋ ಬಿಡಬೇಕು. ಹಾಗಾಗಿ ಈ ಪ್ರಯತ್ನದೊಳಗೆ ಅಕ್ಕ ತಂಗಿ
ಅದೇವಿ
ಬಿಜಿ ಆಗಿದ್ದೀವಿ. ಈಗ ನಮ್ಮ ಎದುರುಗಡೆ ಮನೆ ಮ್ಯಾಳಗಿ ಮ್ಯಾಗ ಕುಂತೀವಿ ನೋಡ್ರಿ, ಊಟ ಮಾಡ್ಕೊಂಡು ಲಗೂಟ್ ಊಟ ಮಾಡೀವಿ.
ನಮ್ಮ ಮನೆ ಅಲ್ಲಿ ಕಾಣತೈತಲ್ರಿ, ಅಲ್ಲಿ ಲೈಟ್ ಬೇವಿನ ಗಿಡದ್ದು ಹಾಂ ಎದುರಿಗೆ.
ಇಲ್ಲೇ ಎದುರಿಗೆ ನಮ್ಮ ಮನೆ.
ಮುಂದಿನ ಮನೆ ಇನ್ನೂ ಓಪ್ಲಿಂಗ್ ಆಗಿಲ್ಲ, ಎಲ್ಲ ರೆಡಿ ಮಾಡ್ಯಾರ. ಆದ್ರೆ ನೀಟಾಗ ಇಲ್ಲಿ ಬಂದು ಸೃಷ್ಟಿಕ ಕೂಡ ಭಾಳ ಸನಿ ಆಗುತ್ತಾ.